ए मुशिन भैया, मुशिन भैया, पीछे आओ, पीछे आओ.
ಮಾಡ್ಬೇಕು ಅಂತ ತರ ಕೊಟ್ಟಿರೋದಿಲ್ಲ ಏನಿಲ್ಲ. ಹಾ? ಹಾ. ಹೊಸ್ದಾಗಿ ಮಾಡ್ಬೇಕಾಗಿತ್ತು. ಆನ್ಲೈನ್ ಎಸ್ಟಿಮೇಟ್ ಇಲ್ವಾ? ಅದೇ.
ಟೂ ಸ್ಟೆಪ್ ಆಗಿದೆ ಸರ್.
ಓ, ಹೌದಾ?
ಆರ್ಡರ್ ಹಾಕಿ ಬಂದಿದ್ದು ಎಕ್ಸ್ಟೆಂಡ್ ಆಗುತ್ತೆ ಸರ್, ರೋಡ್ ಎಕ್ಸ್ಟೆಂಡ್ ಆಗುತ್ತೆ.
ಆ ಕಡೆ ಎಕ್ಸ್ಟೆಂಡ್ ಆಗಿದೆ, ಇಲ್ಲಿಗೆ ಸ್ಟಾಪ್ ಆಯ್ತಾ?
ಒಂದ್ ಸ್ವಲ್ಪ ಹಿಂದೆ ಇರ್ತೀವಿ ಪ್ಲೀಸ್, ದಯವಿಟ್ಟು.
ಮೊದಲು ಹಳೆದೆಲ್ಲ ಪ್ರಾಜೆಕ್ಟ್ ಎಲ್ಲ ಇದ್ಮೇಲೆ ಸ್ವಲ್ಪ ಲೇಟ್ ಆಗಿದೆ ಸರ್. ಅದು ಎಕ್ಸ್ಪಾನ್ಷನ್ ಸ್ಟಾರ್ಟ್ ಮಾಡೋದು
ಆಯ್ತು, ಒಂದು ಒಂದು ವರ್ಷ ಆಯ್ತು.
ಸೆಪ್ಟೆಂಬರ್ ಮುಗಿಸ್ಬೇಕಾಯ್ತು ಆಕ್ಚುಲಿ ಅದು.
ಹಾ,
ಸೆಪ್ಟೆಂಬರ್ ಎಕ್ಸ್ಟೆಂಡ್ ಆಗಿದೆ.
ಡಿಸೆಂಬರ್ಗೆಲ್ಲ ಕಂಪ್ಲೀಟ್ ಮಾಡ್ಬೇಕಪ್ಪ. ಹಾ? ಏನು ಡಿಸೆಂಬರ್ಗೆಲ್ಲ ಎಲ್ಲ ಪೂರ್ತಿ ರೆಡಿ ಮಾಡ್ಕೋಬೇಕು. ಎಷ್ಟು ಮಾಡ್ತಾ ಇದ್ದೀರಾ ಹತ್ರ?
ಇಲ್ಲ ಸರ್, ಆಕ್ಚುಲಿ ಅದರಲ್ಲೇ ಲಾಸ್ಟ್ ಟೈಮ್ ನಾಲ್ಕು ಮೂವತ್ತು ಅಲ್ಲಿ ಜಾಗ
ಅಲ್ಲ, ಆ- ಆ- ಅಲ್ಲಿ ನಾಲ್ಕಿದೆಯಲ್ಲ, ಅಲ್ಲಿ ಒಳ್ಳೆ ಡೆಲಿವರೀಸ್ ಆಗ್ತಾ ಉಂಟು. ಐನೂರ ನಲ್ವತ್ತು ಅಂತ ಹೇಳಿದ್ರೆ ಹೈ ಡೆಲಿವರಿ. ದಿವಸ ನೀವೊಂದು ಅರವತ್ತು ಎಪ್ಪತ್ತು ಎಪ್ಪತ್ತು ಮಾಡ್ಬೋದು ಅಲ್ವಾ? ಇಲ್ಲ, ದಿವಸ ಒಂದು
ಕಂಟಿನ್ಯೂ.
ಇವತ್ತು ನಮ್ಮ ಖಾನಾಪುರದಲ್ಲಿ ಒಂದು ನೂತನವಾಗಿ ನಿರ್ಮಾಣ ಆಗಿರುವ ಎಂ ಸಿ ಎಚ್ ಆಸ್ಪತ್ರೆಯ ಲೋಕಾರ್ಪಣೆ ಹಾಗೂ ಅಲ್ಲಿಗೆ ಹೊಸದಾಗಿ ತಾಲೂಕು ಆಸ್ಪತ್ರೆಯ ಒಂದು ಶಂಕುಸ್ಥಾಪನೆ, ಫೌಂಡೇಶನ್ ಸ್ಟೋನ್ ಅನ್ನ ನಮ್ಮ ಈ ವ- ಈ ವರ್ಷ ಬಜೆಟ್ ನಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಖಾನಾಪುರ್ಗೆ ನಾವು ತಾಲೂಕು ಆಸ್ಪತ್ರೆ ಕೊಡ್ತೀವಿ ಅಂತ. ಅದನ್ನ ಅದರ ಒಂದು ಆ, ಶಂಕುಸ್ಥಾಪನೆ ಮತ್ತು ಕಟ್ಟಿರುವ ಎಂ ಸಿ ಎಚ್ ಆಸ್ಪತ್ರೆಯ ಆ, ಲೋಕಾರ್ಪಣೆ ಮಾಡೋದಕ್ಕೆ ಬಂದಿದ್ದೆ. ಜೊತೆಯಲ್ಲಿ ಇಲ್ಲಿ ಗೋಕಾಕಲ್ಲಿ ಕಾಮಗಾರಿಯನ್ನ ಸ್ವಲ್ಪ ವೀಕ್ಷಣೆ ಮಾಡೋಣ ಎಂ ಸಿ ಎಚ್ ಆಸ್ಪತ್ರೆ, ಯಾಕಂದ್ರೆ ಅದು ತ್ವರಿತ ತ್ವರಿತಗತಿಯಲ್ಲಿ ಅದನ್ನ ಕೆಲಸವನ್ನ ಮುಗಿಸಿ ಜನರಿಗೆ ಸಮರ್ಪಣೆ ಮಾಡಬೇಕು ಉದ್ದೇಶದಿಂದ ಅದನ್ನ ನೋಡೋದಕ್ಕೆ ಕೂಡ ಇಲ್ಲಿ ಬಂದು, ಇಲ್ಲಿಂದ ನನಗೆ ಖಾನಾಪುರ್ಗೆ ಹೋಗ್ತೀನಿ. ಅದರಿಂದ ಆ- ಅಂಕ ಅಂಕ ಅಂಕಲ್ಗಿ ಮತ್ತು ಖಾನಾಪುರ, ಅಂಕಲ್ಗಿ ಮತ್ತು ಕಾ- ಅಂಕಲ್ಗಿ ಒಂದು ಇನ್ಸ್ಪೆಕ್ಷನ್ ಇದೆ, ನೋಡ್ಕೊಂಡು ಸಿ ಎಚ್ ಇದು ಅದು ನೋಡ್ಕೊಂಡು ಖಾನಾಪುರ್ಗೆ ಹೋಗ್ತೀನಿ. ಇಲ್ಲಿ ಎಂ ಸಿ ಎಚ್ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗೆ ಭೇಟಿ ಕೊಟ್ಟು ಇಲ್ಲಿ ಏನಿದೆ ಪರಿಸ್ಥಿತಿ ನೋಡ್ಕೊಂಡು ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಹೋಗೋದಕ್ಕೆ ಬಂದಿದ್ದೀನಿ.
ಈಗ ಡೆಂಗು.
ಅದು ಸಾಂಕ್ರಾಮಿಕ ರೋಗ ಅಂತ ಸರ್ಕಾರ ಇದು ಮಾಡಿದೆ ಸರ್. ಸೊ ಅದನ್ನು ತಡೀಲಿಕ್ಕೆ ಇಲ್ಲ ಆರೋಗ್ಯ.
ಸಾಂಕ್ರಾಮಿಕ ರೋಗ ನಾವು ಒಂದು ಅಧಿಕೃತ ಘೋಷಣೆ ಅದು ಏನ್ ಮಾಡೋದು ಅಂತ ಹೇಳಿದ್ರೆ, ಅದು ಎಪಿಡೆಮಿಕ್ ಅಂತ ಹೇಳಿ ಒಂದು ಎಪಿಡೆಮಿಕ್ ಆಕ್ಟ್ ಅಡಿಯಲ್ಲಿ ಘೋಷಣೆ ಮಾಡಿದಾಗ ಏನಾಗ್ತದೆ, ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಕ್ರಮ ತಗೊಳ್ಳೋದಕ್ಕೆ ಹೆಚ್ಚು ಪವರ್ಸ್ ಸಿಗ್ತದೆ. ಯಾರಾದರೂ ಎಲ್ಲ ಮಾಹಿತಿ ಇದ್ರೂ ಕೂಡ ಉಲ್ಲಂಘನೆ ಮಾಡಿದಾಗ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ, ಫೈನ್ ಹಾಕೋದಕ್ಕೆ ಅವ್ರಿಗೆ ಒಂದು ಆ, ಆ ಪವರನ್ನು ಕೊಡೋದಕ್ಕೆ ಒಂದು ಮಾಡಿದ್ದೀವಿ. ಆದರೆ ಡೆಂಗ್ಯೂ ಪ್ರಕರಣಗಳು ಕಮ್ಮಿ ಆಗಿದೆ, ಆ, ರಾಜ್ಯದಲ್ಲಿ ಕಮ್ಮಿ ಆಗಿದೆ. ಈಗ ಅವರ ಒಂದು ನೂರು ನೂರ ಇಪ್ಪತ್ತು ಕೇಸಸ್ ದಿವಸಕ್ಕೆ ಬರ್ತಾ ಇದೆ. ಆ, ಆದರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಮಳೆಗಾಲ ಆಗುವವರೆಗೂ ನಾವು ಅದನ್ನ ಆ, ನಮ್ಮ ಅಧಿಕಾರಿಗಳಿಗೆ ಎಲ್ರಿಗೂ ನಾವು ಹೇಳ್ತಾ ಇದ್ದೀವಿ.
ಸರ್, ಅರವತ್ತು ವರ್ಷಗಳ ಹಿಂದೆ ಇದೇ ಸರ್ ತಮ್ಮ ಒಂದು ಸರ್ಕಾರದಲ್ಲಿ ಇದೊಂದು ಇದು ಆಸ್ಪತ್ರೆ ನಿರ್ಮಾಣ ಆಗಿತ್ತು ಸರ್. ಈಗ ಇವತ್ತು ಅರವತ್ತು ವರ್ಷ ಡೆಮಾಲಿಸ್ ಒಂದು ಪರಿಸ್ಥಿತಿ ಬಂದಿದೆ ಸರ್. ಅದರ ಅದ್ರ ಬಗ್ಗೆ
ಶಿಥಿಲಾವಸ್ಥೆ ಆಗಿದೆ ಸರ್ ಎಲ್ಲ ಕಡೆ.
ಅದೇ ಈಗ ಬಂದು ನೋಡಿದ್ದೀನಿ.
ಶಿಥಿಲಾವಸ್ಥೆಯಾಗಿದೆ. ಹಾಂ ಸರ್.
ಆ, ಇಲ್ಲಿಯ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಕೂಡ ಅವರು ಪತ್ರ ಬರೆದಿದ್ದಾರೆ. ಈ ಆಸ್ಪತ್ರೆಯನ್ನ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಕೂಡ ಪತ್ರ ಬರೆದಿದ್ದಾರೆ. ಆದರೆ ಇದೆಲ್ಲ ಅನುದಾನಗಳನ್ನ ನೋಡಿಕೊಂಡು ನಾವು ತೀರ್ಮಾನ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಈ ಥರ ಬೇಡಿಕೆಗಳು ಇರ್ತದೆ. ಅದ ಅದನ್ನ ಯಾವ ಹಂತದಲ್ಲಿ ಏನೇನು ಮಾಡ್ಬೇಕು, ಏನೇನು ಮಾಡಬೇಕು ಅಂತ ನಾನು ಖಂಡಿತ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ.
ಸರ್.
ಈಗಲೇ ಅದ್ರ ಬಗ್ಗೆ ಏನು ಹೇಳಕ್ ಆಗೋದಿಲ್ಲ, ಯಾಕಂದ್ರೆ ಇದು ದೊಡ್ಡ ಮೊತ್ತದ ಆ, ಅನುದಾನ ಬೇಕಾಗ್ತದೆ. ಆದರೆ ಉಳಿದಿರೋ ಸ ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ಸ್ವಲ್ಪ ಸ್ಯಾಂಕ್ಷನ್ ಮಾಡ ಮಾಡೋದಕ್ಕೆ ಹೇಳಿದ್ದೀವಿ. ಆ, ಇಲ್ಲಿ ಎಸ್ ಟಿ ಪಿಗಳೆಲ್ಲ ಆಗಬೇಕಾಗಿದೆ. ಇಲ್ಲಿ ಆಸ್ಪತ್ರೆಗೆ ಎಸ್ ಟಿ ಪಿಗಳಿಲ್ಲ. ಆಮೇಲೆ ಕೆಲವು ರಿಪೇರಿ ರಿಪೇರಿ ಕೆಲಸಗಳೆಲ್ಲ ಇದೆ. ಒಟ್ಟಾರೆ ಸು- ಒಂದು ಮೂರುವರೆ ಕೋಟಿ ರೂಪಾಯಿ ಈ ಎಮ್ ಸಿ ಎಚ್ ಮತ್ತು ಈ ತಾಲೂಕು ಆಸ್ಪತ್ರೆಗೆ ಸ್ಯಾಂಕ್ಷನ್ ಮಾಡೋದು ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕೆ ಟೆಂಡರ್ ಪ್ರೋಸೆಸ್ ಮಾಡಿ ಈಗ ಅದಕ್ಕೆ ಏನೇನು ಸಹ ಈ ಈ ಕೆಲಸಗಳಾಗಬೇಕಾಗಿದೆ ಅದನ್ನು ಕೂಡ ಮಾಡಿಸ್ಕೊಡ್ತೀವಿ. ಉಳಿದಿರುವಂಥ ಅನೇಕ ಕಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಕೆಲವು ಸಮುದಾಯ ಆರೋಗ್ಯ ಕೇಂದ್ರಗಳೆಲ್ಲ ರಿಪೇರಿ ಕೆಲಸಗಳೆಲ್ಲ ಇದೆ. ಒಟ್ಟಾರೆ ಗೋಕಾಕಿಗೆ ಒಂದು ಈ ಒಂದು ಏಳು ಕೋಟಿ ರೂಪಾಯಿಯಷ್ಟು ಎಲ್ಲ ಈ ಸಣ್ಣ ಪುಟ್ಟ ಕೆಲಸಗಳು, ಕಾಮಗಾರಿಗಳು ಎಲ್ಲ ನಮ್ಮ ಸಮುದಾಯ ಕೇಂದ್ರಗಳು, ಪ್ರಾಥಮಿಕ ಕೇಂದ್ರಗಳು ಎಲ್ಲೆಲ್ಲಿ ದುರಸ್ತಿ ಆಗಬೇಕಾಗಿದೆ ಅದು ಕೂಡ ಹಣ ಕೊಡ್ತಾ ಇದೀವಿ ಆ, ಅಂತ ಮ್, ಅದು- ಅದನ್ನು ತೀರ್ಮಾನ ಮಾಡಿದ್ದೀವಿ.
ಬೆಳಗಾವಿ ಜಿಲ್ಲೆಯಲ್ಲಿ ಸೊ ಎಲ್ಲ ವೈದ್ಯಾಧಿಕಾರಿಗಳ ಕೊರತೆ ಇದೆ ಸರ್. ಗೋಕಾಕ್ ಆಗ್ಬೋದು ಅಥವಾ ಎಲ್ಲ ತಾಲೂಕು ಆಸ್ಪತ್ರೆ ಆಗಲಿ.
ಓ, ಎಲ್ಲ ತಜ್ಞ ವೈದ್ಯರು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗ ನಾವು ಈ ಸಲ ಕೌನ್ಸಿಲಿಂಗ್ ಮಾಡ್ತಾ ಇದೀವಿ. ಎಲ್ಲ ತಜ್ಞ ವೈದ್ಯರು ಅವರ ಒಂದು ತಜ್ಞತೆಯ ಒಂದು ಕ್ಷ- ಕ್ಷೇತ್ರದಲ್ಲೇ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದೀವಿ. ಈಗ ಕೆಲವರೆಲ್ಲ ಆರ್ಥೋಪೆಡಿಕ್ ಅಂದ್ರೆ ಇ ಎನ್ ಟಿ ಆಗಿರ್ತಾರೆ ಅಥವಾ ಅವರು ಏನು ಗೈನಕಾಲಜಿಸ್ಟ್ ಆಗಿರ್ತಾರೆ. ಆದರೆ ಹೋಗಿ ಬೇರೆ ಕೆಲಸ ಮಾಡ್ತಾರೆ, ಡಾಕ್ಟರ್ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ವಾಪಸ್ ಅಲ್ಲಿಗೆ ಹಾಕಬೇಕು ಅಂತ ಮಾಡಿದ್ದೀವಿ. ಇನ್ನೊಂದು ಎಲ್ಲ ಕಡೆ ಈಗ ಈ ತಿಂಗಳ ಒಳಗಡೆ ಎಲ್ಲ ನಮ್ಮ ಕಡ್ಡಾಯ ಗ್ರಾಮೀಣ ಸೇವೆ ಅಡಿಯಲ್ಲಿ ಎಲ್ಲ ವೈದ್ಯರು ಎಲ್ಲೆಲ್ಲಿ ಖಾಲಿ ಇದೆ, doc M B B S doctors ಎಲ್ಲವನ್ನು ಕೂಡ ಈ ಈ ತಿಂಗಳು ನಾವು ಭರ್ತಿ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಸಾವಿರ ಚಿಲ್ಲರೆ ಏನು ಹುದ್ದೆಗಳಿದೆ, ಅದೆಲ್ಲ ಕಡೆ ನಮ್ಮ ಗ್ರಾಮೀಣ ಕಡ್ಡಾಯ ಸೇವೆ ಅಡಿಯಲ್ಲಿ ಅವ್ರಿಗೆಲ್ಲರೂ ಕೂಡ ಈ ಈ ತಿಂಗಳಲ್ಲೇ ಪೋಸ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಕಾಂಟ್ರಾಕ್ಟ್ ಮೇಲೆ ಕೂಡ ತೊಗೊಳಕ್ಕೆ ಹೇಳಿದ್ದೀವಿ.
ಆದಷ್ಟು ಮಟ್ಟಿಗೆ ಕಾಂಟ್ರಾಕ್ಟ್ ತಗೊಳ್ಳೋದಕ್ಕೆ ನಮ್ಮ ಪ್ರಯತ್ನ ನಡೀತಾ ಉಂಟು. ಆದ್ರೆ ನಮ್ಮ ಕೊಡುವಂತ ವೇತನಕ್ಕೆ ಸ್ವಲ್ಪ ಜನ ಮುಂದೆ ಬರ್ತಾ ಇಲ್ಲ. ಅದ್ರ ಬಗ್ಗೆನೂ ನಾವು ಚಿಂತನೆ ಮಾಡ್ತಾ ಇದೀವಿ, ಹೇಗೆ ಅದಕ್ಕೆ ಇನ್ ಸ್ವಲ್ಪ ಇನ್ಸೆಂಟಿವ್ ಕೊಟ್ಟು ನಮ್ಮ ಎಲ್ಲೆಲ್ಲಿ ತಜ್ಞ ವೈದ್ಯರು ಕಾಂಟ್ರಾಕ್ಟ್ ಮೇಲೆ ತಗೊಳ್ತಕ್ಕಂಥದ್ದಕ್ಕಿದೆ, ಅಲ್ಲಿ ಅವ್ರಿಗೆ ಎಲ್ಲಿ ಬರ್ತಾ ಇಲ್ಲ ಅವ್ರಿಗೆ ಇನ್ ಸ್ವಲ್ಪ ಹೆಚ್ಚು ಇನ್ಸೆಂಟಿವ್ ಕೊಟ್ಟು ಬರೋ ತರ ಮಾಡೋದಕ್ಕೆ ಕೂಡ ಪ್ರಯತ್ನ ಮಾಡ್ತಾ ಇದೀವಿ.
ಸರ್
ಒಂದು ಆರೋಗ್ಯ ಇಲಾಖೆಗೆ ಸೊ ಹೆಚ್ಚಾಗಿ ನಕಲಿ ವೈದ್ಯರ ಕಾಟ ಬಹಳ ಕಾಡ್ತಿದೆ ಸರ್.
ಬೆಳಗಾವಿ ಡಿಸ್ಟ್ರಿಕ್ಟಾಗ ಒಂದೇ
ಸೊ ಎಲ್ಲ ಕಡೆ ಇದೆ. ಸೊ ಇದನ್ನ ನಾವು
ಯಾಕ್-
ನೋಡಿ,
ತಡೆಗಟ್ಟಲಿಕ್ಕೆ ಆರೋಗ್ಯ ಇಲಾಖೆ ವಿಫಲವಾಗಿದೆಯಾ?
ಯಾಕಂದ್ರೆ ಸರ್ ಅಥಣಿಯಲ್ಲಿ ಕೂಡ ಸರ್ ಎ ಡಿ ಸರ್ ಒಂದ್ಸರಿ ಇಲ್ಲಿ ಕಾಟಾಚಾರಕ್ಕಾಗಿ ಒಬ್ಬರನ್ನ ನೋಡ್ತಾರೆ, ಅದು ಸರ್ ಮುಂದೆ ಕಂಟಿನ್ಯೂ ಆಗುತ್ತೆ ಸರ್ ಅವರು.
ಯಾವುದು ನಕಲಿ ವೈದ್ಯರು?
ನಕಲಿ
ಹಾಂ ಸರ್, ನಕಲಿ ಹೋದ್ರು ಸರ್.
ಈಗ ನಕಲಿ ವೈದ್ಯರು
ಗೋಕಾಕದಲ್ಲಿ ಅಂತ ಯಾವ
ಅಥಣಿಯಲ್ಲಿ ಕೂಡ ಸರ್ ಹಾಗೆ ಹೇಳಿದ್ದೀವಿ ಸರ್ ಅಷ್ಟೇ
ಈಗ
ಕಾರ್ಯಾಚರಣೆ ನಿಮ್ಮ ಇಲಾಖೆಯಿಂದ
ಸರ್.
ಇದರಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಕೆಲವರು ಈ ಪಾರಂಪರಿಕ ವೈದ್ಯ ಪದ್ಧತಿಗಳಲ್ಲಿ ಅವರು ಮಾಡ್ಕೊಂಡ್ ಬಂದಿರ್ತಾರೆ.
ಆಗಿಲ್ಲ ಸರ್.
ಕೆಲವರು ಕೆಲವರು ಆ ಏನು ಈ ಆ ನಾಟಿ ನಾಟಿ ವೈದ್ಯರು ಅಂತ ಹೇಳ್ತಾರೆ, ಅವ್ರು ಮಾಡ್ತಾರೆ.
ಹಾಂ ಸರ್, ನಾಟಿ ವೈದ್ಯ.
ಅದ್ರಲ್ಲಿ ಕೆಲವರು ಅದನ್ನು ಉಪಯೋಗಿಸ್ಕೊಂಡು ಏನಂತ ಹೇಳಿದ್ರೆ ಬೇರೆ ನಮ್ಮ ಅಲೋಪತಿ ಮೆಡಿಸಿನ್ಗಳೆಲ್ಲ ಕೊಡೋದು ಮಾಡ್ತಾ ಇದ್ದಾರೆ. ಅದರಿಂದ ಕ್ರಮ ತಗೊಳ್ಳೋದು ನಾವು ಹೇಳಿದೀವಿ. ಈಗ ಎಲ್ಲ ಕಡೆ ಕಡ್ಡಾಯವಾಗಿ ಬೋರ್ಡ್ಗಳನ್ನು ಹಾಕ್ಬೇಕು ಅಂತ ಹೇಳಿದೀವಿ. ಇದೇನು ನೀಲಿ ಕಲರ್ ಇರುವಂತಹ ಬೋರ್ಡು ನಮ್ಮ ಅಲೋಪತಿ ಡಾಕ್ಟರ್ಸು ಮತ್ತು ಹಸಿರು ಕಲರ್ ಇರುವಂತಹ ಬೋರ್ಡ್ಗಳನ್ನ ಆಯುರ್ವೇದಿಕ್ ಡಾಕ್ಟರ್ಸ್ ಹಾಕ್ಬೇಕು ಅಂತ ಹೇಳಿದೀವಿ. ಮೊನ್ನೆ ಆಕ್ಟ್ ಅಲ್ಲೂ ಕೂಡ ಯಾರ್ಯಾರು ಈ ತರ ನಕಲಿ ವೈದ್ಯರಿದ್ದಾರೆ ಅವ್ರ ಮೇಲೆ ಇನ್ನೂ ತೀವ್ರವಾದ ಕ್ರಮ ತಗೊಳ್ಳೋದು ಕೂಡ ಹೊಸ ಕಾನೂನನ್ನು ಕೂಡ ಮೊನ್ನೆ ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ್ದೀವಿ. ಆದ್ರಿಂದ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಅದಕ್ಕೆ ಹೆಚ್ಚು ಗಮನ ಕೊಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಬೇಕು.
ಒಂದು ಒಂದು ಇಲ್ಲಿ ಹಾಸ್ಪಿಟಲ್ ಅವರು ನಕಲಿ ವೈದ್ಯರನ್ನು ತಡೆಗಟ್ಟಲಿಕ್ಕೆ ಆಗಲಿ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ.
ನಾನು ಆ ಬಗ್ಗೆ ಪರಿಶೀಲನೆ ಮಾಡ್ತೀನಿ. ವೈದ್ಯರು ಹೇಳಿದ್ದೀವಿ.
ಸರ್ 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 ಕೆಲವು ಸರ್ ಕೆಲವು ಪ್ರಾಥಮಿಕ ವೈದ್ಯರು ಸರ್ ಏನು ಮಾಡ್ತಾ ಇದ್ದಾರೆ ತಮ್ಮ ಕೊಡ್ತಾರೆ, ಆದರೆ ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಸರ್, ಸಿಬ್ಬಂದಿಗಳ ಕೊರತೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗಾಗಲೇ ಕನ್ನಡದಲ್ಲಿ ಕೂಡ ಅದೇ ರೀತಿ ಆಗಿದೆ. ಅವ್ರ ಮೇಲೆ ಇನ್ನೂ ಕ್ರಮ ಆಗಿಲ್ಲ ಸರ್.
ಇಲ್ಲ ನೋಡಿ, ಅವರ ನಮ್ಮ ವೈದ್ಯರು ನಮ್ಮ ಒಂದು ಕೆಲಸ ಮಾಡುವಂತ ಸಮಯ ಬಿಟ್ಟು ನಂತರ ಅವರು ಖಾಸಗಿ ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇದೆ.
ಇದೆ ಸರ್.
ಅದು ನಮ್ಮ ಸಮಯದಲ್ಲಿ ಅವ್ರು ಬೇರೆ ಕಡೆ ಕೆಲಸ ಮಾಡಬಾರ್ದು.
ಸರ್, ಡ್ಯೂಟಿ ಡ್ಯೂಟಿ ಟೈಮ್ದಲ್ಲಿ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆ ನಾವು ಈಗ ಹೊಸ ಒಂದು ಪದ್ಧತಿಯನ್ನು ಕೂಡ ಮಾಡಿದೀವಿ ಅಟೆಂಡೆನ್ಸ್ಗೆ. ಏನು ಎಲ್ಲಿ ವೈದ್ಯರೇ
ಸರ್ ಮಾ ಸರ್ ಮಾಧ್ಯಮದಲ್ಲಿ ಕೂಡ ಅದು ಪ್ರಸಾರ ಆಗಿದೆ ಸರ್ ಅದು.
ಈಗ ಹಾ ಈಗ ಹೊಸ ಸಿಸ್ಟಮ್, ಅವರು ತಮ್ ಕೊಟ್ಬಿಟ್ಟು ಎಲ್ಲಿಂದ ಬೇಕಾದ್ರೆ ತಮ್ ಕೊಡ್ಬೋದಾಗಿತ್ತು. ಈಗ ಆ ತಮ್ ಎಲ್ಲಿಂದ ಕೊಟ್ಟಿದ್ದಾರೆ ಅಂತಾನು ಕೂಡ ಅದು ಜಿಯೋ ಫೆನ್ಸ್ ಅಂತ ಮಾಡಿದೀವಿ. ಸೊ ಅವ್ರು ಇಲ್ಲೇ ಬಂದು ಇಲ್ಲೇ ಕೊಡ್ಬೇಕಾಗ್ತದೆ ಮತ್ತು ಅದನ್ನ ಎರಡು ಬಾರಿ ಕೊಡ್ಬೇಕಾಗ್ತದೆ ಅಂತ ಮಾಡಿದೀವಿ ಅಲ್ವಾ. ಸೊ ಈಗ ಅವರು ಬೇರೆ ಕಡೆ ಇದ್ಕೊಂಡು ತಮ್ ಕೊಡಕ್ಕಾಗಲ್ಲ. ಹ್ಮ್ ಅವ್ರು ಇಲ್ಲೇ ಕೊಡ್ಬೇಕಾಗ್ತದೆ, ಅವ್ರ ಫೋನ್ ಮುಖಾಂತರ ಕೊಡ್ಬೇಕಾಗ್ತದೆ. ಸೊ ಅವ್ರ ಲೊಕೇಶನ್ ಕೂಡ ನಮ್ಗೆ ಗೊತ್ತಾಗ್ತದೆ, ಎಲ್ಲಿಗೆ ಬಂದಿದ್ರು, ಎಲ್ಲಿ ತಮ್ ಕೊಟ್ಟಿದ್ದಾರೆ, ಆ ಲೊಕೇಶನ್ ಕೂಡ ನಮ್ಗೆ ಮ್ಯಾಪ್ ಆಗ್ತದೆ.
ಸರ್
ಈಗ ಬೇರೆ ಕಡೆ ಇದ್ರಿಂದ ಪಿ ಎಚ್ ಸಿ ಎಲ್ಲೊಂದ್ ಕಡೆ ಬೇಕು ತಮ್ ಕೊಟ್ಕೊಡ್ಬೋದಾಗಿತ್ತು. ಈಗ ಈ ಆಸ್ಪತ್ರೆ ಕೆಲಸ ಮಾಡೋರು ಇಲ್ಲೇ ಕೊಡ್ಬೇಕು ಮತ್ತು ಅವ್ರ ಮೊಬೈಲ್ ಮುಖಾಂತರ ಅಲ್ವಾ, ಮೊಬೈಲ್ ಮುಖಾಂತರ ಕೊಡ್ಬೇಕು. ಅವಾಗ ನಮ್ಗೆ ಅವ್ರ ಲೊಕೇಶನ್ ಕೂಡ ಗೊತ್ತಾಗ್ತದೆ. ಅವ್ರ ಲೊಕೇಶನ್ ಬೇರೆ ಕಡೆಯಿಂದ ಕೊಟ್ಟರೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಆ ತರದ ಒಂದು ಹೊಸ ಸಿಸ್ಟಮ್ ತಗೊಂಡ್ಬಂದಿದೀವಿ ಈಗ.
ಸರ್ ವೀಕ್ ಸರ್ ವಾರದೊಳಗೆ ಒಂದು ಸ ಒಂದು ದಿನಾನೂ ಸರ್ ಇರೋದಿಲ್ಲ ಸರ್ ಅವರು. ಹಾಂ ಸರ್.
ನೋಡಪ್ಪ, ನಮ್ಮ ಸಿಸ್ಟಮ್ ಅಲ್ಲಿ ನೂರೆಂಟು ಕೊರತೆಗಳು ಇದ್ದೇ ಇರ್ತದೆ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮಾಡ್ತೀವಿ ಹೇಳಕ್ಕಾಗಲ್ಲ. ಆದ್ರೆ ಈಗ ಸುಧಾರಣೆಗಳು ಮಾಡ್ತಾ ಇದೀವಿ. ಈಗ ಇದು ಹೊಸ ಸುಧಾರಣೆ ತಗೊಂಡ್ಬಂದಿದೀವಿ. ಇದಕ್ಕೆ ಸ್ವಲ್ಪ ವೈದ್ಯರೆಲ್ಲ ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ಏನ್ ಸರ್ ಅಂತದೆಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಯಾರೇ ಇರ್ಬೋದು, ನರ್ಸೇ ಇರ್ಬೋದು, ಡಾಕ್ಟ್ರೇ ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಎಲ್ಲರೂ ಕೂಡ ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿಂದನೇ ತಮ್ ಕೊಡ್ಬೇಕು. ಈಗ ಬೆಂಗಳೂರು ಬೇಕಾದ್ರೆ ತಮ್ ಕೊಡ್ಬೋದಾಗಿತ್ತು ಮೊದಲು.
ಇಲ್ಲಿ ಇದ್ಕೊಂಡ್ಬೇಕಾದ್ರೆ ಬೆಂಗಳೂರಲ್ಲೂ ಕೂಡ ಕೊಡ್ಬೋದಾಗಿತ್ತು. ಈಗ ಇಲ್ಲಿ ಡಾಕ್ಟ್ರು ಇದೇ ಜಾಗದಲ್ಲಿ ಇಲ್ಲಿಂದ ಕೊಟ್ರೆ ಮಾತ್ರ ಅದು ರಿಜಿಸ್ಟರ್ ಆಗ್ತದೆ. ಆ ಸಿಸ್ಟಮ್ ತಗೊಂಡ್ಬಂದಿದೀವಿ.
Sir Belagavi
so ಹೆಚ್ಚು ಅದರಿಂದ ಏನಾಗ್ತದೆ, ಅವರು ಒಂದು ಕಂಟ್ರೋಲ್ ಬರೋದಕ್ಕೆ ಸಾಧ್ಯ ಆಗಿದೆ. ಈಗ
sir Belagavi district hospital sanction sanction ಆಗಿ ಸರ್ ಪ್ರೊಸೆಸ್ ನಡೆದೈತ್ರಿ.
ಇಲ್ಲಿ ಗೋಕಾಕ್ ಆಗೈತೆ ಅಂತ ಕೇಳಿದ್ವಿ ಸುದ್ದಿ.
ಸೊ ಅದ ಕನಗಾಂವದಲ್ಲಿ ಏನು ಪ್ಲಾನ್ ನಡೆದೈತೆ ಚರ್ಚೆ
ನನಗೆ ಅದ್ರ ಬಗ್ಗೆ ಕ್ಯಾನ್ಸರ್ ಬಗ್ಗೆ ಆಸ್ಪತ್ರೆ ಬಗ್ಗೆ ಗೊತ್ತಿಲ್ಲ.
ಕ್ಯಾನ್ಸರ್
ಅದು ಬಂದರೂ ಕೂಡ ಅದೇನಾಗ್ತದೆ, ಅದು ಸೂಪರ್ ಸ್ಪೆಷಾಲಿಟಿ ಆಗಿರೋದ್ರಿಂದ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹೋಗ್ತದೆ. ನಾವು ಅದನ್ನು ನೋಡೋದಿಲ್ಲ. ಕ್ಯಾನ್ಸರ್ ಆಸ್ಪತ್ರೆ ಬಂದಾಗಿದೆಯಾ ಇಲ್ಲಿ?
ಸರ್ ಜಿಲ್ಲಾ ಆರೋಗ್ಯಾಧಿಕಾರಿ ಸರ್ ಅವರು
ಗ್ರಾಮೀಣದಾಗೂ ಬಂದಾಗ
ಮಾಡಕ್ ಆಗೋದಿಲ್ಲ, ಯಾಕೆಂದ್ರೆ ಕಳೆದ ಐದು ವರ್ಷದಿಂದ ರಿಕ್ರೂಟ್ಮೆಂಟೇ ಮಾಡಿಲ್ಲ.
ಏನಕ್ಕೆ ಸರ್?
ಈಗ ಒಂದು ಏಳ್ನೂರು ಜನ ಈಗ ರಿಕ್ರೂಟ್ ಆಗಿ ಬರ್ತಾ ಇದ್ದಾರೆ.
ಡಿ ಎಚ್
ಫಾರ್ಮಸಿಸ್ಟು, ಟೆಕ್ನಿಷಿಯನ್ಸು, ನರ್ಸ್ಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ಇನ್ ಕೆಲವುದನ್ನ ನಾನೀಗ ಪ್ರಸ್ತಾಪ ಮಾಡ್ತಾ ಇದ್ದೀವಿ, ಕಾಂಟ್ರಾಕ್ಟ್ ಮೇಲಾದ್ರೂ ತಗೊಳ್ಳೋದಕ್ಕೆ ಅಂತ. ಎಲ್ಲೆಲ್ಲಿ ಖಾಲಿ ಇದೆ ಟೆಕ್ನಿಷಿಯನ್ಗಳು, ನರ್ಸ್ಗಳು, ಕಾಂಟ್ರಾಕ್ಟ್ ಮೇಲಾದ್ರೂ ತಗೊಳ್ಳೋದಕ್ಕೆ ನಾನು ಎಫ್ ಡಿ ಜೊತೆ ಮಾತಾಡ್ತಾ ಇದ್ದೀನಿ.
ಸರ್ ಒಬ್ಬ ಜಿಲ್ಲಾ ಆರೋಗ್ಯ ಸರ್ ಒಬ್ಬರು ಜ ಅವರ
ಮೇಲೆ ಅವ್ರು ಬರ್ಬೇಕಲ್ವಾ
ಬದಲಾವಣೆ ಬಗ್ಗೆ ಜೋರು ಚರ್ಚೆ ನಡೀತಿದೆ.
ಜಿಲ್ಲಾ ಆರೋಗ್ಯಾಧಿಕಾರಿ ಸರ್ ತನ್ನ ಕಚೇರಿಯಲ್ಲಿ ಕುತ್ಕೊಂಡು ಏನು ಸರ್?
ಅದ್ರ ಬಗ್ಗೆ ಈಗಾಗಲೇ ನಾವು ಅದ್ರ ಬಗ್ಗೆ ಶೋಕಾಸ್ ನೋಟಿಸ್ ಅವ್ರಿಗೆ ಕೊಟ್ಟಿದ್ದೀವಿ.
ಹಾಂ ಹಾಂ ಸರ್.
ಕೊಟ್ಟುಬಿಟ್ಟು ಅವ್ರನ್ನ ಸದ್ಯಕ್ಕೆ ಬೇರೆ ಕಡೆ ಅವರು ಅಲ್ಲಿಂದ ಬೇರೆ ಕಡೆ ಕೆಲಸ ಮಾಡೋದಕ್ಕೆ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ.
ಸರ್ ಸಿ ಎಂ ಬದಲಾವಣೆಗೆ ಸರ್
ಸರ್?
ಸರ್ ಸಿ ಎಂ ಬದಲಾವಣೆ ಬಗ್ಗೆ ಸರ್.
ಇವತ್ತು ನೀವು ಬಂದಿದ್ದೀರಂತ ಇಲ್ಲೆಲ್ಲ ಸ್ವಚ್ಛತೆ ಮಾಡಿದ್ರು
ಬಿಜೆಪಿ ಅವರು
ನೋಡಪ್ಪ, ಸಿ ಎಂ ಬದಲಾವಣೆ ಪ್ರಶ್ನೆನೇ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಸರ್.
ಆಮೇಲೆ ಸಿ ಎಂ ಅವ್ರು ಯಾವ ಹಗರಣನೂ ಮಾಡಿಲ್ಲ. ಅವ್ರು ಇಷ್ಟು ವರ್ಷ ರಾಜಕಾರಣದಲ್ಲಿ ಏನೇನೋ ಮಾಡ್ಬೋದಾಗಿತ್ತು. ಇದೆಲ್ಲ ಸುಮ್ಮನೆ ನಾವು ಮಾತಾಡೋದು ಅರ್ಥನೇ ಇಲ್ಲ.
ಅಂದ್ರೆ ಸಿಟಿ ಅವ್ರು ಏನು ಹೇಳ್ತಾರೆ ಸರ್, ದೀಪಾವಳಿ ಬರೋಳಗಾಗಿ ಸರ್ಕಾರ ಬಿದ್ದು ಹೋದ ಅಂತ ಹೇಳ್ತಾರೆ ಸರ್.
ಅವ್ರಿಗೆ ಅದೇ ಆಸೆ, ಅವ್ರಿಗೆ ಅದೇ ಆಸೆ. ಆದ್ರೆ ಈ ಸರ್ಕಾರನೂ ಬೀಳೋದಿಲ್ಲ, ಸಿ ಎಂ ಬದಲಾವಣೆ ಆಗಲ್ಲ. ನಾವು ಐದು ವರ್ಷ ಪೂರೈಸ್ತೀವಿ, ತದನಂತರ ಜನರ ಮುಂದೆ ಹೋಗಿ
ಸರ್ ಅಂದ್ರೆ ಸರ್, ದರ್ಶನ್ ದರ್ಶನ್ ಹಗರಣದಲ್ಲಿ ಮೂಡ ಹಗರದ್ರು
ಯಾರು ಸುಮ್ಮನೆ ಯಾರೋ ಕೇಳಿರ್ತಾರೆ,
ಸುಮಾರು ಜನ ಆಕಾಂಕ್ಷಿಗಳು ನಾಲ್ಕು ಆಗ್ತಾನೆ, ನಾಲ್ಕು ಲಕ್ಷಣಾಪುರ ಇರ್ತಾನೆ.
ಸರ್.
ಯಾರು ಎಲ್ರು ಹೇಳಿದ್ದಾರೆ.
ಸರ್ ತಾವು ಕೂಡ ರೇಸಿನಲ್ಲಿ ಇದ್ದೀರಾ ಅಂತ
ಸರ್
ತಾವು ಸಹ ಸಿಎಂ ವಿರುದ್ಧನೇ ಇದೆ.
ತಾವು ಕೂಡ ಇರ್ಬೋದು ಸರ್
ಈಗ ದೇಶಪಾಂಡೆ ಅವರು ಮೊನ್ನೆ ಹೇಳಿದ್ದಾರೆ, ನಾನೇನು ಆಕಾಂಕ್ಷಿ ಅಲ್ಲ.
ಸರ್
ಯಾರೋ ಬಂದು ಕೇಳಿರ್ತಾರೆ, ಹೌದಪ್ಪ ನನಗೂ ಕೂಡ ಆಸೆ ಇದೆ ಅಂತ ಹೇಳಿರ್ತಾರೆ ಅಷ್ಟೇ. ಯಾರು ಆಕಾಂಕ್ಷಿ ಇಲ್ಲ, ಅದ್ರ ಬಗ್ಗೆ
ಸರ್ ದರ್ಶನ್ ಅವ್ರ ಹಗರಣದಲ್ಲಿ ಮೂಡ ಹಗರಣ ಮುಚ್ಚಾಕಿದ್ರು ಅಂತ
ಸರ್. ತಾ ಸರ್ ತಾ ಸರ್ ತಾ
ದಿನೇಶ್ ಗುಂಡೂರಾವ್ ಅವರು
ಹೇಳ್ತಿದ್ದಾರೆ
ಯಾರು ಆಕಾಂಕ್ಷಿ ಇಲ್ಲಪ್ಪ. ಸಿ ಎಂ ಇದ್ದಾರೆ, ಅವರೇ ಇರ್ತಾರೆ, ಅವರೇ ಮುಂದುವರಿಸ್ತಾರೆ.
ಸರ್.
ಮತ್ತು ಸರ್ಕಾರಕ್ಕೂ ಏನು ಸಮಸ್ಯೆ.
ದರ್ಶನ್ ಅವ್ರ ಹಗರಣದಲ್ಲಿ
ಕೆಲವು ಕುಂಠಿತ ಆಗ್ತಾ ಇದೆ ಕೇಳ್ರಿ ಸರ್.
ಹಿನ್ನೆಲೆ ಆಗ್ತಾ ಇದೆ.
ಈಗ ನಾವು ಇವತ್ತು ಬಂದು ಖಾನಾಪುರದಲ್ಲಿ ಒಂದು ಹೊಸ ಆಸ್ಪತ್ರೆ ನಿರ್ಮಾಣ ಮಾಡಕ್ ಬಂದಿದ್ದೀವಿ. ಇಲ್ಲಿಗೆ ಅಡಿಷನಲ್ ದುಡ್ಡನ್ನು ಕೂಡ ಸ್ವಲ್ಪ ಕೊಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ಅನೇಕ ಕಾಮಗಾರಿಗಳನ್ನ ಶುರು ಮಾಡೋದಕ್ಕೆ ನಮ್ಮ ಇಲಾಖೆಯಿಂದಲೇ ಆಗ್ತಾ ಇದೆ.
ರಾತ್ರಿ ರಾತ್ರಿ ಪಾಳಿಯಲ್ಲಿ
ಆಯ್ತು, ಅದೇ ತರ ಎಲ್ಲ ಇಲಾಖೆಗಳು ಮಾಡ್ತಾ ಇದ್ದಾರೆ. ಯಾವತ್ತು ಕೂಡ ಯಾವ ಸರ್ಕಾರ ಕೂಡ ಎಷ್ಟು ಬೇಕಾದ್ರೂ ಕಾರ್ಯಕ್ರಮ ಮಾಡೋದಕ್ಕೆ ಹಣ ಇರೋದಿಲ್ಲ ಅಲ್ವಾ? ತನ್ನ ಇತಿಮಿತಿಲಿ ಕೆಲಸ ಮಾಡ್ಬೇಕು.
ಕೊನೆ ಕೊನೆಯದಾಗಿ ರಾತ್ರಿ ಪಾಳಿಯಲ್ಲಿ ರಾತ್ರಿ ಏನು ವೈದ್ಯರು ಇರ್ತಾರೆ, ಸೊ ನೈಟ್ ಡ್ಯೂಟಿ ಏನ್
ಸರ್, ದರ್ಶನ್ ಅವ್ರ ಹಗರಣದಲ್ಲಿ ಮೂಡ
ನೈಟ್ ಡ್ಯೂಟಿ ಮಾಡೋರು ಸರಿಯಾಗಿರಲ್ಲ.
ಮಾಡ್ತಾರೆ, ಸೊ ಆ ವೈದ್ಯರು ಸರಿಯಾಗಿ ಸಿಗ್ತಿಲ್ಲ, ಸರಿಯಾಗಿ ಇದಾಗ್ತಿಲ್ಲ ಅನ್ನೋಂಥ ಒಂದು ಕೊರಗು ಇದೆ. ಸೊ ಅದನ್ನು ಯಾಕೆ ಯಾವ ರೀತಿ ನೀವು ನಿಮ್ಮ ಅಧಿಕಾರಿಗಳಿಗೆ ಸೂಚನೆ
ಆಕ್ಸಿಡೆಂಟ್ ಆಗಿರುತ್ತೆ, ಆ ಟೈಮಲ್ಲಿ ಡಾಕ್ಟರ್ ಇರಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಅದೊಂದು ಕೊರತೆ ಬಹಳ ಇದೆ.
ಏನಪ್ಪ ಇಲ್ಲಿ ಅದೇ ಇಲ್ಲಿ ನಿಮ್ ತಾಲೂಕಲ್ಲಿ ಇರೋದು ಟ್ವೆಂಟಿ ಫೋರ್ ಇಲ್ಲಿ ಇಲ್ಲಿ
ಇಲ್ಲ ಸರ್, ಸಿಗಲ್ಲ ರೀ.
ಬೇರೆ ಕಡೆ ಕೆಲವು ಕಡೆ ಪಿ ಎಚ್ ಗಳೆಲ್ಲ ಅದು ಅಪ್ ಟು ಒಂದ್ ನಾಲ್ಕು ಗಂಟೆ ಐದು ಗಂಟೆವರೆಗೆ ಮಾತ್ರ, ಆಮೇಲೆ ಇರಂಗಿಲ್ಲ.
ಆ ಸಿಬ್ಬಂದಿಗೆ ಪಗಾರ ಕೊಡ್ತಾರೆ ಸರ್. ಸರ್, ಎನ್ ಜಿ ಒಗಳು ಸರಿಯಾಗಿ ಸಿಬ್ಬಂದಿಗೆ ಪಗಾರ ಕೊಡ್ತಾರೆ, ಪಾಡಾತಿತ್ತು ಪಾಪ ಅವ್ರೆಲ್ಲ ಪ್ರಾಮಾಣಿಕ ದುಡಿಯಾತಾರ, ಆದ್ರೂ ಅವ್ರ ಪಗಾರ ಸರಿಯಾಗಿ ಸಿಗ್ತದೆ ಸರ್.
ಯಾವ್ದು
ಇಲ್ಲಿ ನಿಮ್ಮ ಎನ್ ಜಿ ಒ ಲೋಕಲ್ ಹುಕ್ಕೇರಿ ಸರ್,
ಕಾಂಟ್ರಾಕ್ಟ್ ಬೇಸಿಕ್ ಇರ್ತದೆ.
ಗ್ರೂಪ್ ಟಿ ಅವರು.
ಇಲ್ಲಿ ಕಾಂಟ್ರಾಕ್ಟ್ ಬೇಸ್ ದುಡಿಯುವಂತ ಸಿಬ್ಬಂದಿಗಳಿಗೆ ಮೂರ್ ಮೂರು ತಿಂಗಳು ಪಗಾರ ಏಜೆನ್ಸಿ ಅವ್ರ ಮೇಲೆ ಏನಾದ್ರು ಸೂಕ್ತ ಕ್ರಮ ತಗೋಬೇಕು ಸರ್.
ಔಟ್ಸೋರ್ಸ್ ಏಜೆನ್ಸಿ ಔಟ್ಸೋರ್ಸ್ ಏಜೆನ್ಸಿಗಳು
ಯಾಕಂದ್ರೆ ಅವ್ರ ಪರಿಸ್ಥಿತಿ ಬಹಳ ನಾಜೂಕಿರುವಾಗ ಅವ್ರು ಕೆಲಸ ಮಾಡಿ ಅವ್ರು ಸರಿಯಾಗಿ ಪಗಾರ ಕೊಡ್ತಾ ಇಲ್ಲ ಮೂರ್ ಮೂರು ತಿಂಗಳು.
ಈಗ ಅದರ ಬಗ್ಗೆ ಈಗ ಅನೇಕ ಕಡೆ ಏಜೆನ್ಸಿಗಳು ಸರಿಯಾಗಿ ಕೆಲಸ ಮಾಡ್ತಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೀಗ ಈ ಸಂಬಳಗಳನ್ನ ನೇರವಾಗಿ ಅವ್ರಿಗೆ ಕೊಡೋ ತರ ಮಾಡಿದ್ರೆ ಸರಿ ಹೋಗ್ಬೋದು ಅಂತ ಅದ್ರ ಬಗ್ಗೆ ನಾವು ಈಗ ಚರ್ಚೆ ಮಾಡ್ತಾ ಇದ್ದೀವಿ.
ಗೋಕಾಕ್ ಜಿಲ್ಲಾ ಸರ್, ಗೋ ಬಹು ಬೇಡಿಕೆ ಬಹುದಿನ ಬೇಡಿಕೆ ಸರ್. ಗೋಕಾಕ್ ಜಿಲ್ಲಾ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿದೆ ಸರ್? ಏನು ಚರ್ಚೆ ಆಗಿದೆ ಸರ್ ಜಿಲ್ಲೆ ಸರ್?
ಗೋಕಾಕ್ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಸ್ಥಳೀಯರೆಲ್ಲ ಮಾತಾಡ್ತಾರೆ.
ಸರ್.